ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಜನತಾ ಪಕ್ಷದ ನೂತನ ರಾಜ್ಯ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿ ಶ್ರೀ ರಿಯಾಜ್ ಅಹಮದ್ ರವರನ್ನ ನೇಮಕಾತಿ ಆದೇಶ ಪತ್ರ ನೀಡುವುದರ ಮುಖಾಂತರ ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯದ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ಕಾರ್ಯಕಾರಿಣಿ ಸಮಿತಿ ಸದಸ್ಯರು ಹಾಗೂ ಬಂಧು ಬಳಗ, ಸ್ನೇಹಿತರು, ಕುಟುಂಬ ವರ್ಗ ರಿಯಾಜ್ ಅಹಮದ್ ರವರಿಗೆ ಶುಭ ಕೋರಿದರು. ಈ ಕಾರ್ಯಕ್ರಮದ ವಿಶೇಷ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ, ಕಾಮೆಂಟ್ ಮಾಡುವುದರ ಮುಖಾಂತರ ರಿಯಾಜ್ ಅಹಮದ್ ರವರಿಗೆ ಶುಭಾಶಯಗಳನ್ನು ಕೋರಿ.
ಇವತ್ತು ಮೌಲ್ಯಾಧಾರಿತ ರಾಜಕಾರಣ ಮತ್ತು ಅಧಿಕಾರ ವಿಕೇಂದ್ರೀಕರಣ ರೂವಾರಿಯಾದಂಥ ಸನ್ಮಾನ್ಯ ಶ್ರೀ ರಾಮಕೃಷ್ಣ ಹೆಗಡೆಯವರ ಪಕ್ಷ ಜನತಾ ಪಕ್ಷದ ಒಂದು ಅಲ್ಪಸಂಖ್ಯಾತರ ಘಟಕ ವಿಭಾಗಕ್ಕೆ ರಿಯಾಜ್ ಅಹಮದ್ ಅವರು ಅಧ್ಯಕ್ಷರಾಗಿ ಇವತ್ತು ನೇಮಕ ಪತ್ರವನ್ನು ವಿತರಣೆ ಮಾಡಿದ್ದೀವಿ. ನಾವೆಲ್ಲ ಇವತ್ತು ನಮ್ಮ ಪಕ್ಷದ ಎಲ್ಲ ಸಂಘಟನೆಗಳು, ಕಾರ್ಯಕರ್ತರು, ಹಿರಿಯ ಮುಖಂಡರು, ಹಂಗಾಮಿ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಜಯಪ್ರಕಾಶ್ ಬಂದವರ ಆದೇಶದ ಮೇರೆಗೆ ಅವರಿಗೆ ನಾನು ಇವತ್ತು ಅಲ್ಪಸಂಖ್ಯಾತರ ವಿಭಾಗ ಘಟಕ ಅಧ್ಯಕ್ಷ ಕೊಟ್ಟಿದ್ದೀನಿ. ಮುಂದಿನ ದಿವಸಗಳಲ್ಲಿ ಅವರ ಕಾರ್ಯವೈಖರಿಗಳ ಇಡೀ ರಾಜ್ಯದ ತುಂಬ ಹೋರಾಟವನ್ನು ಮಾಡಿ ಅಲ್ಪಸಂಖ್ಯಾತರದ್ದು ಹೊರತುಪಡಿಸಿ ಎಲ್ಲ ಸಮುದಾಯಗಳಿಗೂ ಸಹ ಅವರು ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಈ ಪಕ್ಷದ ಅಬ್ದುಲ್ ನಜೀರ್ ಸಾಬ್ ಅವರ ಹೆಸರನ್ನು ಮುನ್ನುಡಿಗೆ ತರುವಂಥ ಕೆಲಸ ನಮ್ಮ ರಿಯಾಜ್ ಅಹಮದ್ ಅವರ ಮೇಲಿದೆ. ಅವರ ಜೊತೆಯಲ್ಲಿ ನಾವು ಇರ್ತೀವಿ. ಖಂಡಿತವಾಗೂ ಒಳ್ಳೆಯ ಹೋರಾಟಗಾರ, ಒಳ್ಳೆಯ ಸಾಮಾಜಿಕ ಸೇವೆಯನ್ನು ಮಾಡ್ಕೊಂಡು ಬಂದಿರೋಂಥ ಆ ಭಾಗದಲ್ಲಿ, ಚಿಂತಾಮಣಿ ಆ ಭಾಗದಲ್ಲಿ, ಇಡೀ ರಾಜ್ಯ ತುಂಬೆಲ್ಲ ಇಂಥ ಯುವಕರು, ಇಂಥ ವ್ಯಕ್ತಿತ್ವ ಇರುವಂಥವರು ನಮ್ಮ ಪಾರ್ಟಿಗೆ ಬಂದಿರೋದಕ್ಕೆ ನಮಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ಅವರಿಗೆ ಇವತ್ತು ನಾವು ಸೂಕ್ತವಾದಂಥ ಸ್ಥಾನಮಾನ ಕೊಟ್ಟು ಇಡೀ ರಾಜ್ಯ ತುಂಬ ಹೋರಾಟ ಮಾಡುವಂಥ ಒಂದು ಶಕ್ತಿಯನ್ನು ಜನತಾ ಪಕ್ಷ ಕೊಟ್ಟಿದೆ. ಜನತಾ ಪಕ್ಷದ ಶಕ್ತಿನೇ ಒಂದು ಹೋರಾಟದ ಶಕ್ತಿ.
ಇಂದು ನಮ್ಮ ಜನತಾ ಪಕ್ಷ ವತಿಯಿಂದ ಅಲ್ಪಸಂಖ್ಯಾತರ ರಾಜ್ಯಾಧ್ಯಕ್ಷರಾಗಿ ರಿಯಾಜ್ ಅಹಮದ್ ಅವರನ್ನ ನಾವು ಆಯ್ಕೆ ಮಾಡಿದ್ದೇವೆ ಮತ್ತು ಅಧಿಕಾರವನ್ನು ಸಹ ಅವರಿಗೆ ನೀಡಿದ್ದೇವೆ. ಸಾಮಾಜಿಕ ಮತ್ತು ರಾಜಕೀಯ ಸ್ಥಾನಮಾನವನ್ನು ಅಲ್ಪಸಂಖ್ಯಾತರಿಗೆ ಅವರು ತಂದು ಕೊಡ್ತಾರೆ ಅನ್ನೋ ಪೂರ್ಣ ವಿಶ್ವಾಸ ನಮಗಿದೆ. ಹಾಗಾಗಿ ಅವರು ಹೆಚ್ಚಿನ ಉತ್ತೇಜನದಿಂದ ಮುನ್ನಡೆಯಲೆಂದು ನಮ್ಮ ಜನತಾ ಪಕ್ಷ ಆಶಯಿಸುತ್ತೆ.
ಇವತ್ತು ಏನು ಭ್ರಷ್ಟಾಚಾರವೇ ತುಂಬಿ ತುಳುಕ್ತಾ ಇರ್ತಕ್ಕಂಥ ಪಕ್ಷಗಳ ಒಂದು ಅಡಿನಲ್ಲಿ ಏನು ಜನ ನಲುಗು ಹೋಗಿದ್ದಾರೆ. ಇವತ್ತು ಜನತಾ ಪಾರ್ಟಿಯ ಒಂದು ಉದಯ ಏನು ಕರ್ನಾಟಕದಲ್ಲಿ ಆಗ್ತಾ ಇದೆ. ಎಲ್ಲ ಮೌಲ್ಯಾಧಾರಿತ ರಾಜಕಾರಣಿಗಳೇ ತುಂಬಿದ್ದಂಥ ಪಕ್ಷವನ್ನ ಪ್ರತಿನಿಧಿಸ್ತಕ್ಕಂಥ ಎಲ್ಲ ಒಂದು ಕಾರ್ಯಕರ್ತರು ಇವತ್ತಿದ್ದಾರೆ. ಇವತ್ತು ಅಲ್ಪಸಂಖ್ಯಾತರ ರಾಜ್ಯ ಘಟಕದ ಅಧ್ಯಕ್ಷರಾಗಿ ರಿಯಾಜ್ ಅಹಮದ್ ರವರನ್ನ ನಿಯೋಜನೆ ಮಾಡಿ ಆದೇಶ ಹೊರಡಿಸಲಾಗಿದೆ. ಇವತ್ತೆಲ್ಲ ಒಂದು ಪಕ್ಷದ ಒಂದು ಶಿಸ್ತುಬದ್ಧ ವಾತಾವರಣದಲ್ಲಿ ತಾವು ಕೆಲಸ ಮಾಡಬೇಕು ಅಂತ ಕೇಳ್ಕೊಳ್ತಾ, ಈ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕರ್ನಾಟಕದಲ್ಲಿ ಅಧಿಕಾರವನ್ನು ಹಿಡಿಯಲೇಬೇಕು ಅನ್ನೋ ಒಂದು ಧ್ಯೇಯೋದ್ದೇಶವನ್ನು ಇಟ್ಕೊಂಡು ಇವತ್ತು ಜನತಾ ಪಕ್ಷವನ್ನು ಕಟ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಜೆ ಸಿ ಬಿ ಆಟ ಕರ್ನಾಟಕದಲ್ಲಿ ನಡೆಯುವುದಿಲ್ಲ. ಜನತಾ ಪಾರ್ಟಿ ಮುನ್ನೆಲೆಗೆ ಬರ್ತದೆ. ನೀವೆಲ್ಲ ಹಿನ್ನೆಲೆಗೆ ಹೋಗ್ತಕ್ಕಂಥ ಒಂದು ದಿನ ದೂರ ಇಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನನ್ನ ಹೆಸರು ಡಾಕ್ಟರ್ ರಮ್ಯಾ ಶೆಟ್ಟಿ ಅಂತ, ಅಡ್ವೊಕೇಟ್ ಆಗಿ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸೊ ಈ ದಿನ ಏನು ಕಾರ್ಯಕ್ರಮ ನಡೆದಿದೆ, ರಿಯಾಜ್ ಅಹಮದ್ ಅವರಿಗೆ ಒಂದು ಪದಾಧಿಕಾರಿ ಒಂದು ಕೊಟ್ಟಿದ್ದಾರೆ. ಸೊ ಈಗಿನ ಕಾಲದಲ್ಲಿ ಬರೀ ದುಡ್ಡಿರೋರೇ ನೋಡ್ತಾ ಇದ್ದಿದ್ದು, ನಾವು ಬರೀ ಟಿವಿಗಳಲ್ಲಿ ಕೇಳ್ತಾ ಇರೋದು. ಸೊ ದುಡ್ಡು ಇಲ್ಲದೆ ಇದ್ರೂ ನಾವು ಮುಂದೆ ಬಂದು ನಾವು ಸೇವೆಯನ್ನು ಸಲ್ಲಿಸಬೇಕು ಅನ್ನೋದಕ್ಕೆ ಜನತಾ ಪಕ್ಷನೇ ಒಂದು ಸಾಕ್ಷಿಯಾಗಿದೆ. ಇವತ್ತು ನಾನು ನೋಡಿರೋ ಇದು ನಿಜವಾಗ್ಲೂ ಈ ಥರನೂ ಇದೆಯಾ ಅನ್ನೋದಕ್ಕೆ ಕಣ್ಣಾರೆ ನೋಡಿದ್ದೇ ನನಗೆ ಖುಷಿ ಆಯಿತು. ಸೊ ಹಾಗಾಗಿ ಈ ಥರದವ್ರನ್ನೆಲ್ಲ ಗುರುತಿಸಿ ಕೊಡ್ತಾ ಇದ್ದಾರೆ. ಮತ್ತೆ ಇನ್ನೂ ಚೆನ್ನಾಗಿ ಮಾಡೋರು ಮುಂದೆ ಬನ್ನಿ ಮೇಡಮ್, ನಾವು ನಿಜವಾಗ್ಲೂ ನಿಮ್ಮನ್ನೆಲ್ಲ ಗುರುತಿಸಿ ನಾವು ಅದು ನಮ್ಮ ಪಕ್ಷಕ್ಕೆ ಸೇರಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಂಥ ಇದಕ್ಕೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. Thank you.
ಇವತ್ತಿನ ದಿನ ಜನತಾ ಪಕ್ಷ ಪಕ್ಷದ ರಾಷ್ಟ್ರ ಅಧ್ಯಕ್ಷರಾದಂತಹ ಜಯಪ್ರಕಾಶ್ ಬಂಧು ಸರ್ ಅವರು ನನ್ನ ಒಂದು ಸಮಾಜ ಸೇವೆಯನ್ನು ಗುರುತಿಸಿ ಈ ಒಂದು ಪಕ್ಷಕ್ಕೆ ನನ್ನನ್ನು ಸೇರ್ಪಡೆ ಮಾಡಿಕೊಳ್ಳಲು ನಾಗೇಶ್ ಸರ್ ಮತ್ತು ಈಶ್ವರ್ ಸರ್ ಅವರಿಗೆ ಎಲ್ಲರಿಗೂ ಸೇರ್ಪಡೆ ಪತ್ರವನ್ನು ಕಳಿಸಿ ಇವ್ರನ್ನ ನೂತನ ಅಲ್ಪಸಂಖ್ಯಾತರ ಅಧ್ಯಕ್ಷರನ್ನಾಗಿ ಮಾಡಿ ಇವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ರಾಜಕಾರಣಿಯಾಗಿ ನಮ್ಮ ಒಂದು ರಾಜ್ಯಕ್ಕೆ ಒಳ್ಳೆಯ ಒಂದು ಘನತೆಯನ್ನು ತರಬೇಕಂತ ಹೇಳ್ಬಿಟ್ಟು ಅವರು ನನ್ನ ಮೇಲೆ ಇಟ್ಟಿರುವಂಥ ಭರವಸೆಯನ್ನು ನಾನು ಈಡೇರಿಸುತ್ತೇನೆಂದು ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕುಟುಂಬ ಎಲ್ಲ ನಿಮ್ಮ ಜೊತೆಗೆ ಬಂದು ಬಹಳ ಹರ್ಷ ವ್ಯಕ್ತಪಡಿಸ್ತಾ ಇದ್ರು. ಒಬ್ಬ ನಾಯಕನಿಗೆ ಬೇಕಾಗಿರೋದು ಕುಟುಂಬದ ಒಂದು ಸಪೋರ್ಟ್ ಮುಖ್ಯವಾಗಿ.
ನನ್ನ ಕುಟುಂಬ ನಾನು ಹೆಂಗೆ ಬೆಳೀತಾ ಇದ್ದೀನೋ ಅದಕ್ಕೆ ಯಾವತ್ತೂ ಆಗಲಿ ಬೇಡ ಅನ್ನೋದಿಲ್ಲ, ನೀನೇನು ಮಾಡಿದ್ರೂ ಒಂದು ಒಳ್ಳೆಯ ರಸ್ತೆಯನ್ನು ಹಿಡಿದು ಮಾಡ್ತೀಯ, ನಿನ್ನ ಹಿಂದೆ ನಾವು ಯಾವತ್ತಿಗೂ ನಿಂತಿರ್ತೇವೆ ಅಂತ ಹೇಳ್ಬಿಟ್ಟು ನಮ್ಮ ತಂದೆ ತಾಯಿ ಆಗಲಿ, ನಮ್ಮ ಕುಟುಂಬಸ್ಥರಾಗಿರಲಿ, ನಾನು ಮದುವೆ ಆಗಿರುವಂಥ ನನ್ನ ಹೆಂಡತಿ ಆಗಿರಲಿ, ಅವರು ನನಗೆ ತುಂಬಾ ಒಂದು ಸಪೋರ್ಟಿವ್ ಆಗಿ ನಿಂತು ನಾನು ಏನೇ ಮಾಡಿದ್ರೂ ಅವರು ನಿಮ್ಮ ಹಿಂದೆ ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು ನನಗೆ ಈ ಮಟ್ಟಕ್ಕೆ ತೊಗೊಂಡು ಬಂದು ಅವರು ನಿಲ್ಲಿಸಿದ್ದಾರೆ. ಹಾಗೂ ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಮತ್ತು ನನ್ನ ಒಂದು ಸಹೋದರಾಶಿಗಳೆಲ್ಲ ತುಂಬಾ ನನಗೆ ಸಪೋರ್ಟಿವ್ ಕೊಡ್ತಾರೆ. ಯಾಕಂದರೆ ನೀನು ಮಾಡೋ ಒಂದು ಕೆಲಸದಲ್ಲಿ ಯಾವತ್ತಿನೂ ಒಂದು ಒಳ್ಳೆಯ ಮಟ್ಟಕ್ಕೆ ನೀನು ಹೋಗ್ತೀಯಾ, ಮತ್ತು ನೀನು ಒಂದು ಮಾಡ್ತಾ ಇರೋ ಒಂದು ಕೆಲಸ ಕಾರ್ಯಗಳೆಲ್ಲನೂ ಪ್ರತಿಯೊಬ್ಬರಿಗೂ ಉಪಯೋಗ ಆಗ್ತಾಯಿದೆ ಅನ್ನೋ ಒಂದು ಮಟ್ಟದಲ್ಲಿ ಎಲ್ಲರೂ ನನ್ನ ಒಂದು ಸಹಕಾರ ಯಾವತ್ತೂ ಇದು ಮಾಡ್ತಾರೆ, ನನ್ನ ಬೆನ್ನಿಂದ ಯಾವತ್ತೂ ನಿಂತಿರ್ತಾರೆ. ಮತ್ತು ನಮ್ಮ ಬಾಲಕೃಷ್ಣ ಸರ್ ಆಗಿರ್ಬೋದು, ಶ್ರೀನಿವಾಸ್ ಸರ್ ಆಗಿರ್ಬೋದು, ಈಶ್ವರ್ ಸರ್ ಆಗಿರ್ಬೋದು, ಇವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ ಇವರಿಗೆ. ಇವತ್ತು ನಡೀತಾ ಇರೋ ದಿನಗಳೇನೆಂದರೆ, ಸರ್ಕಾರದವರು ಸೌಲಭ್ಯಗಳು ಕೊಟ್ಟಿದ್ದಾರೆ, ಅದು ಜನರವರೆಗೂ ಮುಟ್ತಾ ಇಲ್ಲ ಸರ್. ಈ ಜನರವರೆಗೂ ಮುಟ್ಟೋವರೆಗೂ ನಾವು ಖಂಡಿತವಾಗೂ ನಮ್ಮ ಶ್ರಮ ನಾವು ತೋರಿಸ್ಲೇ ತೋರಿಸ್ತೀವಿ. ಇವತ್ತು ಸರ್ಕಾರದ ಕಡೆಯಿಂದ ಅದು ರಾಷ್ಟ್ರ ಮಟ್ಟದಿಂದ ಏನೇನು ಸೌಕರ್ಯಗಳು ಕೊಟ್ಟಿದ್ದಾರೋ ಅದೆಲ್ಲ ಮಧ್ಯದಲ್ಲೇ ಎಲ್ಲನೂ ರಾಜಕಾರಣಿಗಳೆಲ್ಲನೂ ಅಲ್ಲಲ್ಲೇ ತಿಂದುಬಿಡ್ತಾ ಇದ್ದಾರೆ. ಇದನ್ನು ಜನರವರೆಗೂ ಮುಟ್ಟಬೇಕು ಅಂದರೆ ಮೀಡಿಯಾ ಅವ್ರ ಸಪೋರ್ಟ್ ಖಂಡಿತವಾಗೂ ಬೇಕೇ ಬೇಕು. ಹಾಗೂ ಸೋಷಿಯಲ್ ಮೀಡಿಯಾಸಲ್ಲಿ ಎಲ್ಲನೂ ಏನೇನು ಸವಲತ್ತುಗಳು ಬಂದಿದೆ ಸರ್ಕಾರದ ಕಡೆಯಿಂದ ಅದನ್ನು ಪ್ರತಿಯೊಂದು ಗ್ರಾಮಗಳಿಗೂ ಮುಟ್ಬೇ ಮುಟ್ಟೋವರೆಗೂ ನಾವು ಒಂದು ನಮ್ಮ ಕರ್ತವ್ಯಗಳು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಜನತಾ ಪಕ್ಷದ ಕಡೆಯಿಂದ ಎಲ್ಲ ನಮ್ಮ ರಾಷ್ಟ್ರಾಧ್ಯಕ್ಷರಾಗಿರ್ಬೋದು, ರಾಜ್ಯಾಧ್ಯಕ್ಷರಾಗಿರ್ಬೋದು ಹಾಗೂ ನಮ್ಮ ಪದಾಧಿಕಾರಿಗಳೆಲ್ಲನೂ ಶ್ರಮಿಸಿ ನಾವು ಎಲ್ಲ ರೈತರ ಬಾಂಧವರಿಗಾಗಲಿ ಹಾಗೂ ಅಲ್ಪಸಂಖ್ಯಾತರಿಗಾಗಲಿ ಹಾಗೂ ಜನರಲ್ ಕ್ಯಾಟಗಿರಿ ಆಗಲಿ ಯಾರೇ ಆಗಲಿ ನಮ್ಮ ಒಂದು ಪಕ್ಷದ ಕಡೆ ಬಂದು ಯಾರಾಗಲಿ ಸಹಾಯ ಕೇಳಿದ್ದಲ್ಲಿ ನಾವು ಸದಾ ಅವರ ಹಿಂದೆ ನಿಂತು ಅವರ ಒಂದು ಜಯಕಾರ ಇದು ಮಾಡ್ತೀವಿ ಸರ್.
ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರನ್ನಾಗಿ ಕೆಲವೇ ಸಂದರ್ಭದಲ್ಲಿ ನಾವು ಆಯ್ಕೆ ಮಾಡ್ತಾ ಇದ್ವಿ.
ಅವರಿಗೆ ನೇಮಕಾತಿ ಪತ್ರವನ್ನ ವಿತರಣೆ ಮಾಡ್ತಾ ಇದ್ದಾರೆ ಪ್ರಧಾನ ಕಾರ್ಯದರ್ಶಿಗಳಾದ ನಾಗೇಶ್ ನಂಜುಂಡ ಶೆಟ್ಟಿಯವರು.
ಜನತಾ ಪಕ್ಷದ ರಾಜ್ಯ ಅಲ್ಪಸಂಖ್ಯಾತರ ಘಟಕ ಅಧ್ಯಕ್ಷರಾಗಿ ಈ ತಕ್ಷಣದಿಂದ ಜಾರಿಗೆ ಬರುವಂತೆ ನೇಮಕಾತಿ ಮಾಡಲಾಗಿದೆ. ನಾವು ಪಕ್ಷದ ಧ್ಯೇಯ ಉದ್ದೇಶಗಳಿಗೆ ಬದ್ಧರಾಗಿ ಜನತಾ ಪಕ್ಷದ ರಾಷ್ಟ್ರೀಯ ಹಾಗೂ ರಾಜ್ಯದ ಸಂಘಟನಾತ್ಮಕ ಸೂಚನೆಗಳನ್ನು ಪಾಲಿಸುತ್ತಾ ರಾಜ್ಯ ಹಾಗೂ ಬೆಂಗಳೂರು ಮಹಾನಗರ ವ್ಯಾಪ್ತಿಯಲ್ಲಿ ತೊಡಗಿಸಿಕೊಂಡು ಪಕ್ಷವನ್ನು ಸಶಕ್ತಗೊಳಿಸಿರುತ್ತೇನೆಂದು ಆಶಿಸುತ್ತೇನೆ. ಧನ್ಯವಾದಗಳು. ಸೊ ಈಗಾಗಲೇ ಹಂಗಾಮಿ ನಾವು ರಾಜ್ಯಾಧ್ಯಕ್ಷರು ಇದ್ದಾರೆ. ಸೊ ಅದರಿಂದ ಹಂಗಾಮಿ ರಾಜ್ಯಾಧ್ಯಕ್ಷರು ಒಬ್ಬ ರಾಜ್ಯಾಧ್ಯಕ್ಷರಿಗೆ ಸಹಿ ಹಾಕಿ ಬರಲ್ಲ. ಅದರಿಂದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ನಾನು ಇವರಿಗೆ ಸಹಿ ಮಾಡಿ ನೇಮಕಾತಿ ಪತ್ರವನ್ನು ವಿತರಣೆ ಮಾಡ್ತೀನಿ.
ನಮ್ಮ ಕಡೆ.